Good morning, welcome back to my YouTube channel, guys. ಇವತ್ತು ಸಂಡೇ ಆಗಿರೋದ್ರಿಂದ ಎಷ್ಟೋ ದಿನ ಆದಮೇಲೆ ನಾವಿವತ್ತು ಎಲ್ಲೂ ಹೊರಗೇನು ಲೈಕ್ ಒನ್ ಡೇ ಟ್ರಿಪ್ ಆ ಥರ ಎಲ್ಲ ಏನೂ ಹೋಗ್ತಿಲ್ಲ ಇವತ್ತು. ನನ್ನ ಸೋಲ್ಮೇಟ್ ಬರ್ತೀನಿ ಅಂತ ಹೇಳಿದಾಳೆ ಇವತ್ತು. ಅದಕ್ಕೆ ನೀಟಾಗಿ ಬಟ್ಟೆ ಎಲ್ಲ ನೀಟಾಗೆಲ್ಲ ಮಡಚಿಟ್ಟಿದ್ದೀನಿ. Then ಇವಾಗ ಊಟಕ್ಕೆ ಹೋಗ್ಬೇಕು, ಸಾರಿ ಸಾರಿ, ತಿಂಡಿಗೆ ಹೋಗ್ಬೇಕೀಗ. ತಿಂಡಿ ಮಾಡಿಕೊಂಡು ಅಲ್ಲಿಂದ ಬಂದಾದಮೇಲೆ ಏನು ಮಾಡೋದು ನೋಡುವ. ಓ, ಬಾಗಿಲು ಸೌಂಡ್ ಬರುತ್ತೆ ಗೈಸ್. ಇದು ಮೇಲೆ ತಿಂಡಿಗೆ ಹೋಗಿರ್ತೀವಿ, ಅಲ್ಲಿವರೆಗೆ ಕೇಳಿಸುತ್ತೆ. ಈಗ ನಡೀರಿ, ತಿಂಡಿಗೆ ಹೋಗೋಣ. ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಿದ್ದಾರೆ ಮಾರ್ಕೆಟಲ್ಲಿ. ಸೊ ನಾನಿವಾಗ ಹೊರಡ್ತಾ ಇದ್ದೀನಿ. ಮಾರ್ಕೆಟಿಗೆ ಹೋಗಿ ಅವಳನ್ನು ತೋರಿಸ್ತೀನಿ. ಬಾಯ್.
ಗೈಸ್, ಎಕ್ಸಾಮ್ ಮುಗಿದ್ಮೇಲೆ ಮನೆಗೆ ಹೋದವಳು ನನ್ ಸೋಲ್ಮೇಟ್ ಇವತ್ತೇ ಸಿಗ್ತಾ ಇರೋದು. ಬೇಗ ಬಾ. ಕತ್ಲಿಗೆ ಏನೋ ಕಾಣಿಸ್ತಾನೆ ಇಲ್ಲ. ಇವತ್ತು ಫೈನಲಿ ಕಾದು ಸಿಕ್ಬಿಟ್ಲು ನನ್ ಸೋಲ್ಮೇಟ್. ಬಂದಿ ಇಲ್ಲಿಗೆ ಬರೋಷ್ಟೊತ್ತಿಗೆ ಫುಲ್ ಹೇರ್ ಸ್ಟೈಲೇ ಹಾಳಾಗೋಗ್ಬಿಟ್ಟಿದೆ ಗೈಸ್. ಬರ್ಡೇಗೆ ಇವಾಗ್ಲೇನೆ ಐಬ್ರೋ ಎಲ್ಲ ಮಾಡಿಸ್ತಿದ್ದಾಳೆ. ಸೊ ಹಾ, ಗೊತ್ತಾಯ್ತು.
ಕಮ್ಮಿ ಮಾಡಿ ಇರ್ಲಿ. ಯಾವ ಸೈಜ್ ಇದು? XXL. ನಮಗೆ ಬೇಕಾಗ್ತದೆ.
ಎಷ್ಟು ಹೇಳ್ತಿದ್ದಾರೆ ಅಮೌಂಟ್ ಅದಕ್ಕೆ?
1000 something.
1300.
Size ಆಗಲ್ಲ, ಬಿಗ್ ಸೈಜ್ ಸಿಗುತ್ತೆ ಅದ್ರಲ್ಲಿ.
ಇದು ಹಾಕೋ, ಇದು ಪಿಂಕ್ ಕಲರ್ ಹಾಕೋ. ವಾಯ್ಸ್ ಬರುತ್ತೆ. ಹೊರಟೆ.
ಬಸ್ ಸ್ಟಾರ್ಟ್.
ಗೈಸ್, ಇವಾಗ PGಗೆ ಬಂದೆ. ಸ್ವಾ ಬಂದಿದ್ಲು, ಮತ್ತು ಹರ್ಷಿ, ಚೇತು, ನಾಲ್ಕು ಜನ ಬಂದಿದ್ರು. ಸೊ ಇಷ್ಟೊತ್ತು ಅವ್ರ ಜೊತೆ ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ಸ್ವಾಗೆ ಬೇಕಾಗಿರೋದೆಲ್ಲ ತೊಗೊಂಡ್ಲು. ಆ್ಯಂಡ್ ಹರ್ಷಿನೂ ಬಂದಿದ್ದು, ಚೆನ್ನಾಗಿತ್ತು. ಆಮೇಲೆ ನನ್ನನ್ನು ರಿಟರ್ನು ಪಿಜಿಗೆ ಬಿಡಬೇಕು ಅಂತ ಹೇಳ್ಬಿಟ್ಟು ಚೇತು ಬಂದಿದ್ದ. ಚೇತು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಲಾಸ್ಟಿಗೆ ಅವನೇ ಮಾರ್ಕೆಟ್ ಒಳಗಡೆ ಬಂದು ಆಮೇಲೆ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನಾನು ಪಿಜಿಗೆ ಬಂದಿದ್ದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಎಲ್ಲ ವೀಡಿಯೋಸ್ಗಳಿಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ guys. Thank you, bye bye.